ನಮಸ್ಕಾರ ಬಂಧುಗಳೇ. ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿ ಗಡ್ಡೆ ಗೆಣಸು ಇವೆಲ್ಲ ಸಿಗ್ತವೆ. ಅದರಲ್ಲಿ ಅನೇಕ ರೀತಿಯ ಕಾಯಿಲೆಗಳನ್ನ ನಾವು ವಾಸಿ ಮಾಡ್ಕೋಬೋದು. ಅದನ್ನು ಬಿಟ್ಟು ಆಸ್ಪತ್ರೆಗೆ ಹೋಗಿ ಅದು ಇದು ಸೇವನೆ ಮಾಡಿ ನಾನಾ ರೀತಿಯ ಕಾಯಿಲೆಗಳನ್ನು ತರಿಸ್ಕೊತೀವಿ ನಾವು. ಸ್ನೇಹಿತರೆ, ಈ ಮೇಲಿಂದ ಬೀಳುವುದು, ಆಕ್ಸಿಡೆಂಟಿಂದ ಗಾಯಗಳಾಗೋದು, ಮತ್ತು ಈ ನಾಡಿಗಳಿಗೆ ನಾಡಿಗಳ ಹತ್ರ ಗಾಯಗಳಾಗೋದು, ತೊಂದರೆ ಆಗೋದು, ಇವುಗಳಿಂದ ಕತ್ತಿಂದ ಪಾದದವರೆಗೂ ನೋವುಗಳು, ಸೊಂಟ ನೋವು, ಕತ್ತು ನೋವು, ಎದೆ ನೋವು, ಇನ್ನೊಂದು ಮತ್ತೊಂದು ಎಲ್ಲ ಶುರುವಾಗ್ತದೆ. ಆಸ್ಪತ್ರೆಗೆ ಹೋಗಿ ಎಲ್ಲ ರೀತಿಯ ಪರೀಕ್ಷೆ ಮಾಡಿದಾಗ ಏನಿಲ್ಲ ಏನಿಲ್ಲ. ಅವ್ರೇನು ಮಾಡ್ತಾರೆ, ಇನ್ನು ಬಂದಿರೋ ಪೇಷಂಟ್ ಹಂಗೆ ಕಳಿಸ್ಬಿಟ್ರೆ ಚೆನ್ನಾಗಿರಲ್ಲ ಪಾಪ ಅಂದ್ಬಿಟ್ಟು ಅವರು ನಿಮ್ಗೆ ಹಂಗಾಗಿದೆ ಹಿಂಗಾಗಿದೆ, ಅದಕ್ಕೆ ಈ ಟ್ರೀಟ್ಮೆಂಟ್ ಎತ್ಕೊಳ್ಳಿ, ಆ ಟ್ರೀಟ್ಮೆಂಟ್ ಎತ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಆ ಒಂದು ಟ್ರೀಟ್ಮೆಂಟು ಈ ಟ್ರೀಟ್ಮೆಂಟ್ ಅಂತ ಹೋಗಿ ನಾನಾ ರೀತಿಯ ನಾವು ಹಣವನ್ನು ಖರ್ಚು ಮಾಡ್ಕೋಬೇಕಾಗುತ್ತೆ. ಇವೆಲ್ಲ ದೂರ ಇರಬೇಕಂದ್ರೆ ನಮ್ಮಲ್ಲಿ ಸಿಕ್ಕುವಂತಹ ಬೆಳ್ಳುಳ್ಳಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಎತ್ಕೊಂಡು ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಒಂದು ಪಕ್ಕದಲ್ಲಿಟ್ಟುಕೊಂಡು ಒಂದು ಇನ್ನೂರು ಎಮ್ ಎಲ್ ಹಾಲನ್ನು ಶೇಖರಿಸಿಕೊಂಡು, ಹಾಲಂದರೆ ನಾಟಿದು ಒಳ್ಳೆಯದು ಅಂತೀವಿ, ಸಿಕ್ಕಲ್ಲ ಏನು ಮಾಡೋಕ್ಕಾಗಲ್ಲ. ಹಾಲನ್ನು ಶೇಖ ಶೇಖರಿಸಿ ಅದನ್ನು ಕಡಿಮೆ ಒಂದು ಫ್ಲೇಮಲ್ಲಿ ಕಾಯಿಸಿ ಸ್ವಲ್ಪ ಕಾದ ನಂತರ ಈ ಪೇಸ್ಟನ್ನು ಆ ಹಾಲಿಗೆ ಹಾಕಿ ಮತ್ತೆ ಕಾಯಿಸಿದಾಗ, ಕಡಿಮೆ ಫ್ಲೇಮಲ್ಲಿ ಕಾಯಿಸಿದಾಗ ಚೆನ್ನಾಗಿ ಬಿಸಿಯಾಗುತ್ತೆ. ಮತ್ತು ಅದನ್ನು ತಣ್ಣಗಾಗೋ ತನಕ ವೆಯ್ಟ್ ಮಾಡಿ. ತಣ್ಣಗಾದ ಮೇಲೆ ನಿಮಗೆ ರುಚಿಗೆ ತಕ್ಕಂತೆ ಜೇನುತುಪ್ಪವನ್ನು ಆ್ಯಡ್ ಮಾಡಿ ಕುಡಿತಾ ಬಂದರೆ ಆ ಸಯಾಟಿಕಾ, ಈ ಸಯಾಟಿಕಾ ಸಿಯಾಟಿಕಾ ಈ ಕಾಯಿಲೆಗಳು ವಾಸಿಯಾಗುತ್ತೆ.
ಈ ಸೈ ಸಿಯಾಟಿಕದಿಂದ ಅನೇಕರು ನಾನಾ ರೀತಿಯ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಆ ಕಷ್ಟಗಳನ್ನು ಹೋಗಬೇಕಂದ್ರೆ ನಮ್ಮ ಮನೆಯಲ್ಲಿರುವಂತಹ ಬೆಳ್ಳುಳ್ಳಿ ಮತ್ತು ಹಾಲು, ಜೇನುತುಪ್ಪದಿಂದ ನಾವು ಅದನ್ನು ದೂರ ಇಡಬಹುದು. ಯಾವುದೇ ಕಾರಣಕ್ಕೆ ಜೇನುತುಪ್ಪ ಬಿಸಿಗೆ ಹಾಕಬಾರದು, ಬಿಸಿ ಬಿಸಿಗೆ ಯಾವ ಪದಾರ್ಥಕ್ಕೂ ಹಾಕಬಾರದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಸಿಯಾಟಿಕಾ ಕಾಯಿಲೆಯನ್ನು ಯಾವ ಥರ ತೊಲಗಿಸ್ಬೋದು ಅಂತ ಹೇಳ್ಕೊಟ್ಟಿದ್ದೀನಿ. ಅದನ್ನು ನೀವೇ ಮನೆಯಲ್ಲಿ ಮಾಡಿ ಆರೋಗ್ಯವಾಗಿರಿ. ನಮಸ್ಕಾರ.